Om shanti. ಪ್ರಾಚೀನ ರಾಜಯೋಗ. ಭಾರತದಲ್ಲಿ ಯೋಗಗಳು ಅನೇಕ ಇವೆ. ಆದರೆ ರಾಜಯೋಗ ಮಾಡಲು ಆತ್ಮಜ್ಞಾನ ಬೇಕು, ಪರಮಾತ್ಮ ಜ್ಞಾನ ಬೇಕು, ಈ ಸೃಷ್ಟಿ ಜ್ಞಾನ ಬೇಕು. ಹಾಗಿದ್ರೆ ಜೀವನದ ಒಂದು ಬೆಳಕು ಆತ್ಮಜ್ಞಾನ ದಾರಿದೀಪವಾಗಿದೆ. ಯಾವಾಗ ಆತ್ಮ ತನ್ನ ಬೆಳಕನ್ನು ಅರಿಯುತ್ತದೆ, ಅಂದಿನಿಂದಲೇ ಕತ್ತಲೆ ಮಾಯವಾಗುತ್ತದೆ. ಆತ್ಮ ಜಾಗೃತಿಯ ಹಾದಿ. ಜೀವನವೆಂದರೆ ಕೇವಲ ಉಸಿರಾಟವಲ್ಲ, ಅದು ಒಂದು ಪವಿತ್ರ ಪ್ರಯಾಣ. ಆತ್ಮ ತನ್ನ ಮೂಲ ಸ್ಥಿತಿಯನ್ನು, ಶಾಂತಿ, ಪ್ರೀತಿ, ಪವಿತ್ರತೆ ಅರಿಯುವ ಕ್ಷಣವೇ ಮೂಲ ಪರಿವರ್ತನೆಯ ಕ್ಷಣವೆಂದು ಹೇಳಬಹುದು. ನಾನು ದೇಹವಲ್ಲ, ನಾನು ಪ್ರಕಾಶಮಾನವಾದ ಆತ್ಮನಾಗಿದ್ದೇನೆ. ಈ ಅರಿವು ಬಂದಾಗ ಮನಸ್ಸು ನಿಶ್ಚಲವಾಗುತ್ತದೆ ಮತ್ತು ಬದುಕು ಮೌನದ ಸೌಂದರ್ಯದಿಂದ ತುಂಬುತ್ತದೆ. ಕರ್ಮದ ರಹಸ್ಯ. ಪ್ರತಿಯೊಂದು ಕರ್ಮವು ಬೀಜದಂತೆ. ಯಾವ ಬೀಜ ಬಿತ್ತುತ್ತೇವೋ ಅದೇ ಫಲ ದೊರೆಯುತ್ತದೆ ತಾನೇ? ಆದ್ದರಿಂದ ಪ್ರತಿಯೊಂದು ಕ್ರಿಯೆಯ ಹಿಂದೆಯೂ ಪ್ರೀತಿ, ಶಾಂತಿ, ದಯೆ ಇರಬೇಕು. ಕರ್ಮ ಎಂದರೆ ಆತ್ಮಸ್ಮೃತಿಯಿಂದ ಮಾಡಿದ ಕರ್ಮ. ಅದು ದೇವತೆ ಗುಣಗಳನ್ನು ಮೂಡಿಸುತ್ತದೆ, ದೇಹಾಭಿಮಾನವನ್ನು ಕರಗಿಸುತ್ತದೆ. ದೈವಿ ಗುಣಗಳ ಧಾರಣೆ ನಮ್ಮಲ್ಲಿ ಬರಬೇಕಾದರೆ ನಮ್ಮೊಳಗೆ ಮೊದಲು ಶಾಂತಿ, ಪ್ರೀತಿ, ಆನಂದ, ಪವಿತ್ರತೆ ಎಂಬ ದೈವೀ ಗುಣಗಳು, ಬೀಜಗಳು ಅಡಗಿವೆ. ಅವು ಧ್ಯಾನ ಮತ್ತು ದೈವ ಸ್ಮರಣೆ ಎಂಬ ಜಲದಿಂದ ಪೋಷಿತವಾಗಬೇಕು. ಯೋಗ ಬೇಕು. ನಿನ್ನೊಳಗಿನ ದೈವಿಕ ಬೆಳಕನ್ನು ಅನುಭವಿಸು, ಲೋಕವೇ ನಿನ್ನಿಂದ ಪ್ರಕಾಶಿಸಲಿ. ಹಾಗಿದ್ರೆ ಸ್ಮರಣೆಯ ಶಕ್ತಿ ಅಂದರೆ ನೆನಪಿನ ಶಕ್ತಿ. ಯೋಗ ಇದು ಪರಮಾತ್ಮನನ್ನ ಸ್ಮರಣೆ ಮಾಡೋದು, ನೆನಪು ಮಾಡೋದು. ಅದು ಆತ್ಮಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ, ಬದುಕಿಗೆ ದಾರಿ. ಹಾಗಿದ್ರೆ ಈ ಸ್ಮರಣೆ, ನೆನಪು ಮಾತ್ರವೇ ಎಲ್ಲ ದುಃಖಗಳ ಪರಿಹಾರ ಎಂದು ಹೇಳಬಹುದು. ಸ್ಮರಣೆಯು ಅಂದರೆ ಪರಮಾತ್ಮನ ನೆನಪು ಆತ್ಮವನ್ನು ಕಲ್ಲಿನಿಂದ ವಜ್ರವಾಗಿಸುತ್ತದೆ ಮತ್ತು ವಜ್ರವು ಇತರರನ್ನು ಬೆಳಗಿಸಲು ಪ್ರೇರಣೆ ಆಗುತ್ತದೆ. ಜೀವನದಲ್ಲಿ ಮುಖ್ಯ ಸಾರ. ಹಾಗಿದ್ದರೆ ನಮ್ಮ ಜೀವನದ ನಿಜವಾದ ಅರ್ಥವನ್ನು ಕಾಣೋಣ. ಅಂದರೆ ಪರಮಾತ್ಮನ ಪ್ರೀತಿಯಲ್ಲಿ, ಸೇವೆಯ ಸುಗಂಧದಲ್ಲಿ, ಪವಿತ್ರತೆಯ ಪಥದಲ್ಲಿ ನಡೆದು ಲೋಕಕ್ಕೆ ಬೆಳಕು ನೀಡೋಣ. ನಿತ್ಯ ಸ್ಮರಣೆ, ನಿತ್ಯ ನೆನಪು ಮಾಡೋಣ. ನೀನು ದೇವರ ಮಗು. ನಿನ್ನೊಳಗೆ ಶಕ್ತಿ, ಶಾಂತಿ, ಪ್ರೀತಿ, ಜ್ಞಾನ ಎಲ್ಲವೂ ಇದೆ. ಕೇವಲ ಅದನ್ನು ಅರಿತು ಬದುಕಿನಲ್ಲಿ ಅನ್ವಯಿಸು.
ಇದರಿಂದ ನೀತಿ, ಮಾರಲ್ ಏನಂದರೆ ಜೀವನದ ಸೌಂದರ್ಯ ಹೊರಗೆಲ್ಲ ಇಲ್ಲ, ಅದು ಆತ್ಮ ಜಾಗೃತಿಯ ಒಳ ಬೆಳಕಿನಲ್ಲಿ ಇದೆ. ಆ ಬೆಳಕನ್ನು ಹೊತ್ತವನು ತಾನು ಬೆಳಗುತ್ತಾನೆ, ಇತರರನ್ನು ಬೆಳಗಿಸುತ್ತಾನೆ. Om shanti.